ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವಾನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಅನುಶಾಸನಿಕ ಪರ್ವದಲ್ಲಿ ಗರುಡನು ಗಜಕಚ್ಛಪಗಳೆರಡನ್ನು ಅಂದರೆ ಆನೆ ಆಮೆಗಳೆರಡನ್ನು ಭಕ್ಷಿಸುವುದಕ್ಕಾಗಿ ನೈಮಿಷಾರಣ್ಯದಲ್ಲಿ ಒಂದು ದೊಡ್ಡ ಮರದ ಕೊಂಬೆಯಲ್ಲಿ ಬಂದು ಕುಳಿತೊಡನೆ ಭಾರದಿಂದ ಅದರ ಶಾಖೆಯು ಮುರಿದುದು. ಆ ಶಾಖೆಯು ಕೆಳಗಿದ್ದ ಕೆಲವು ಮುನಿಗಳಿಗೆ ಅಪಾಯ ಆ ಶಾಖೆಯ ಕೆಳಗಿದ್ದ ಕೆಲವು ಮುನಿಗಳಿಗೆ ಅಪಾಯವಾಗದಂತೆ ಗರುಡನು ಮುರಿದ ಶಾಖೆಯನ್ನು ಕೊಕ್ಕಿನಲ್ಲಿ ಕಚ್ಚಿಕೊಂಡು ಹಾರಿ ಸಮುದ್ರದ ಕೊನೆಯಲ್ಲಿ ಆ ಶಾಖೆಯನ್ನು ಬಿಸುಡಲು ಅಲ್ಲಿದ್ದ ಕುವಿಂದರು ಅದರಿಂದ ಹತರಾದುದು ಎಂಬ ಇಪ್ಪತ್ತ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ತನ್ನ ತಾಯಿಯಾದ ವಿನತೆಯನ್ನು ಆಕೆಯ ಸವತಿಯಾದ ಕದ್ರುವಿನ ದಾಸ್ಯತ್ವದಿಂದ ಹೇಗಾದರೂ ಮಾಡಿ ಬಿಡಿಸಬೇಕೆಂದು ಆಕೆಯ ಅಂದರೆ ವಿನತೆಯ ಪುತ್ರನಾದಂತಹ ಗರುಡನು ತನ್ನ ಸ ತಾಯಿಯಾದಂತಹ ಅಂದರೆ ತನ್ನ ದೊಡ್ಡ ತಾಯಿಯಾದಂತಹ ವಿನತೆಯ ಸವತಿಯೂ ಆದಂತಹ ಕದ್ರುವಿನಲ್ಲಿ ಕೇಳಿಕೊಂಡಿರುತ್ತಾನೆ. ಅದಕ್ಕೆ ಕದ್ರುವು ತನಗೆ ಅಮೃತವನ್ನು ತಂದುಕೊಡಬೇಕೆಂದು ಹೇಳಿದ್ದಾಳೆ. ಆ ಮಾತನ್ನು ಕೇಳಿ ತಂದೆಯಾದ ಕಶ್ಯಪರಲ್ಲಿಗೆ ಬಂದು ಅನುಮತಿಯನ್ನು ಬೇಡಿದ್ದಾನೆ. ಆಗ ಕಶ್ಯಪರು ಹೇಳುತ್ತಾರೆ, ನೀನು ಅಮೃತವನ್ನು ತರಬೇಕಾದರೆ ಮೊದಲಿಗೆ ಮಹಾಪರಾಕ್ರಮಶಾಲಿಯಾಗಬೇಕು. ಅದಕ್ಕಾಗಿ ದೂರ ಸರೋವರ ಹಾಗೂ ಪರ್ವತಗಳಲ್ಲಿ ವಾಸಿಸುತ್ತಿರುವ ಈ ಆನೆ ಮತ್ತು ಆಮೆಗಳನ್ನು, ಗಜಕಚ್ಚಪಗಳನ್ನು ನೀನು ಭಕ್ಷಿಸುವುದೇ ಆದರೆ ಮಹಾಪರಾಕ್ರಮಿಯಾಗುವೆ ಎಂದು ಆತನನ್ನು ಆಶೀರ್ವದಿಸಿ ಕಳಿಸಿಕೊಟ್ಟಿದ್ದಾರೆ. ಭೀಷ್ಮಾಚಾರ್ಯರು ಈ ಕಥಾಭಾಗವನ್ನು ಯುಧಿಷ್ಠಿರನಿಗೆ ಹೇಳುತ್ತಿರುವರು. ಆಗ ಗರುಡನು ಜನಕ ಕಶ್ಯಪರನ್ನು ಕುರಿತು ಹೇಳುತ್ತಿದ್ದಾನೆ, ಆ ಗಜಕಚ್ಚಪಗಳೆರಡನ್ನು ನಾನು ಏಕಕಾಲದಲ್ಲಿ ಹಿಡಿಯುವುದು ಹೇಗೆ ಸಾಧ್ಯವೋ? ಅದಕ್ಕೂ ನೀನೇ ಉಪಾಯವನ್ನು ತಿಳಿಸಬೇಕು ಎನ್ನಲು ಕಶ್ಯಪರು ಹೇಳುತ್ತಾರೆ, ಕುಮಾರ, ಆನೆಯು ನೀರಿಗಿಳಿದು ತನ್ನ ಶತ್ರುವಾದ ಆಮೆಯೊಡನೆ ಹೋರಾಡುವ ಆತುರದಿಂದ ಬರುವುದನ್ನು ಕಂಡೊಡನೆ ಆಮೆಯು ನೀರಿನಿಂದ ಮೇಲಕ್ಕೆ ಬರುವುದು. ಅವೆರಡೂ ಮೈಮರೆತು ಯುದ್ಧದಲ್ಲಿ ಕಲೆತಾಗ ನೀನು ಅವೆರಡನ್ನು ಏಕಕಾಲದಲ್ಲಿ ಹಿಡಿಯಬಹುದು. ಅದಕ್ಕೆ ನಿನಗೆ ಬೇರೆ ಉಪಾಯವೇನು ಬೇಕಾಗಿಲ್ಲವೆಂದನು. ಒಡನೆಯೇ ಗರುಡನು ತನ್ನ ತಂದೆಯು ಹೇಳಿದ ವನಪ್ರದೇಶಕ್ಕೆ ಬಂದು ಮೇಘಕ್ಕೂ ಬೆಟ್ಟಕ್ಕೂ ಸಮಾನವಾದ ಆ ಆನೆಯನ್ನು ಕಂಡನು. ಆನೆಯು ಆಗಲೇ ಆ ಪರ್ವತ ಮಾರ್ಗವಾಗಿ ಬರುತ್ತಿದ್ದಿತು. ಅದನ್ನು ಕಂಡೊಡನೆ ಗರುಡನಿಗೆ ತನಗೆ ಒಳ್ಳೆ ಆಹಾರ ಸಿಕ್ಕಿತು ಎಂಬ ಉತ್ಸಾಹದಿಂದ ರೋಮಾಂಚವೆದ್ದಿತು. ಆಗ ಗರುಡನು ಸಂತೋಷದಿಂದ ಉಬ್ಬಿದ ತನ್ನ ಮೈಯನ್ನು ಬಹಳ ಶ್ರಮದಿಂದ ಒಡಗಿಸಿಕೊಂಡು ಆನೆಯನ್ನು ಹಿಂಬಾಲಿಸಿದನು. ಆನೆಯು ಸಂಚಾರ ಶ್ರಮದಿಂದ ನಿಟ್ಟುಸಿರನ್ನು ಬಿಡುತ್ತಿದ್ದಿತು. ಆ ಉಸಿರಿನ ಶಬ್ದದಿಂದಲೂ ಅದರ ಮದದ ವಾಸನೆಯಿಂದಲೂ ಮಡುವಿನಲ್ಲಿ ಮುಳುಗಿದ್ದ ಆಮೆಗೆ ತನ್ನ ಶತ್ರುವು ಬಂದ ಸೂಚನೆಯು ತಿಳಿದು ಅದು ಅತ್ಯಂತ ಆರ್ಭಟದೊಡನೆ ಮೇಲೆದ್ದಿತು.
ಆ ಮಹಾಪ್ರಾಣಿಗಳೆರಡಕ್ಕೂ ಪ್ರಬಲ ಯುದ್ಧವು ಆರಂಭವಾಯಿತು. ಗರುಡನು ಅವೆರಡರ ಯುದ್ಧವನ್ನು ಸ್ವಲ್ಪ ಹೊತ್ತು ಆಶ್ಚರ್ಯದಿಂದ ನೋಡುತ್ತಿದ್ದನು. ಆನೆಯು ಸೊಂಡಿಲಿನ ತುದಿಯನ್ನು ನೀರಿನಲ್ಲಿ ಇಟ್ಟೊಡನೆ ಆಮೆಯು ಹಲ್ಲುಗಳಿಂದಲೋ ಉಗುರುಗಳಿಂದಲೋ ಅದನ್ನು ಭೇದಿಸುವುದು, ಆನೆಯು ಕೂಡ ಸೊಂಡಿಲಿನಿಂದಲೋ ಕಾಲುಗಳಿಂದಲೋ ಆ ಜಲಚರವನ್ನು ಅಪ್ಪಳಿಸುವುದು, ಆಮೆಯು ಮುಳುಗಿ ಮುಳುಗಿ ಮೇಲೆ ಕೇಳುತ್ತಾ ಆನೆಯನ್ನು ವೇಗದಿಂದ ಎದುರಿಸುವುದು. ಹೀಗೆ ಮುಹೂರ್ತ ಕಾಲದವರೆಗೆ ಭಯಂಕರ ಯುದ್ಧವಾಯಿತು. ಕೊನೆ ಕೊನೆಗೆ ಆಮೆಯು ಜಲವನ್ನು ಬಿಟ್ಟು ದಡಕ್ಕೆ ಬಂದಿತು. ಇಷ್ಟರಲ್ಲಿ ಆ ಆನೆಯು ಬಹಳವಾಗಿ ಸೋತು ಹೋಗಿದ್ದರೂ ದಾಹಶಾಂತಿಯನ್ನು ಬಯಸಿ ಕೊಳದಿಂದ ಹಿಂತಿರುಗಲಿಲ್ಲ. ನೀರನ್ನು ಕುಡಿಯಬೇಕು ಎಂಬ ಆತುರದಿಂದ ಆನೆಯು ಮೆಲ್ಲ ಮೆಲ್ಲಗೆ ಮುಂದೆ ಹೋಗುತ್ತಾ ತಿರುಗಿ ಹಿಂದೆ ಸರಿಯುತ್ತಿದ್ದಿತು. ಆನೆಯು ತನಗೆ ಸೋತು ಹಿಂಜರಿಯುವುದೆಂದು ತಿಳಿದು ಆಮೆಯು ವೇಗದಿಂದ ಅದನ್ನು ಬೆನ್ನಟ್ಟಿ ತೀರಕ್ಕೆ ಬಂದಿತು. ಇದೇ ಸಮಯದಲ್ಲಿ ಅವೆರಡೂ ನೆಲದ ಮೇಲಿರುವಾಗ ಗರುಡನು ವೇಗದಿಂದ ಎರಗಿ ಏಕಕಾಲದಲ್ಲಿ ಎಡಗಾಲಿನಿಂದ ಆನೆಯನ್ನು ಬಲಗಾಲಿನಿಂದ ಆಮೆಯನ್ನು ಬಲವಾಗಿ ಹಿಡಿದು ಬಿಟ್ಟನು. ಅವೆರಡು ಅವನ ಕಾಲಲ್ಲಿ ಸಿಕ್ಕಿ ಒದ್ದಾಡಿದವು. ಅವುಗಳೊಡನೆ ಗರುಡನು ಥಟ್ಟನೆ ಮೇಲೆ ಹಾರಿಬಿಟ್ಟನು. ತನ್ನ ವಜ್ರ ಸಮಾನವಾದ ಉಗುರುಗಳನ್ನು ಅವುಗಳ ಮೈಯಲ್ಲಿ ನಾಟಿ ಗರುಡನು ಆಕಾಶಕ್ಕೆ ಹಾರಿದ ವೇಗದಿಂದಲೇ ಅವೆರಡು ಪ್ರಾಣವನ್ನು ಬಿಟ್ಟವು. ಅವೆರಡಕ್ಕೂ ಕಾಲುಗಳು ತಲೆಯು ತೂಂಗುತ್ತಿದ್ದವು. ಅವೆರಡನ್ನು ಎತ್ತಿಕೊಂಡು ಆಟವಾಡುವಂತೆ ಗರುಡನು ಸಂತೋಷದಿಂದ ಹಾರುತ್ತಿದ್ದನು. ಅವುಗಳನ್ನು ಎಲ್ಲಿಯಾದರೂ ಇಟ್ಟು ಭಕ್ಷಿಸಬೇಕೆಂಬ ಆತುರದಿಂದ ಗರುಡನು ನಾಲ್ಕು ಕಡೆಗೂ ನೋಡಿದನು. ಅವೆರಡನ್ನು ಇಟ್ಟುಕೊಂಡು ತಾನೂ ಕುಳಿತು ತಿನ್ನುವುದಕ್ಕೆ ತಕ್ಕಷ್ಟು ವಿಸ್ತಾರವಾದ ವೃಕ್ಷ ಒಂದೂ ಕಾಣಿಸಲಿಲ್ಲ. ಹಾಗೆಯೇ ಮುಂದೆ ಹೋದನು. ನೈಮಿಷವೆಂಬ ದೇವಾರಣ್ಯದಲ್ಲಿ ಅನೇಕ ಶಾಖೆಗಳಿಂದ ವಿಸ್ತಾರವಾದ ದೊಡ್ಡ ವೃಕ್ಷವೊಂದು ಕಾಣಿಸಿತು. ಅದು ಎರಡು ಯೋಜನಗಳ ಪ್ರಮಾಣಕ್ಕೆ ಎತ್ತರವಾಗಿ ಬೆಳೆದು ಹಿಮಾಲಯ ಶಿಖರದಂತೆ ಕಾಣಿಸುತ್ತಿತ್ತು. ಅದರ ಶಾಖೆಗಳು ಸುತ್ತಲೂ ನಾನೂರು ಮೊಳಗಳ ಉದ್ದಕ್ಕೆ ಹರಡಿರುವುದು. ಆ ಮರವು ಒಂದು ಶಾಖೆಯು ಮಾತ್ರ ಆ ಮರದ ಒಂದು ಶಾಖೆಯು ಮಾತ್ರ ಐದು ಯೋಜನದ ಉದ್ದಕ್ಕೆ ನೀಡಿದ್ದಿತು. ಅದರ ಬೇರು ಅಡಿ ದಿಂಡು ಅತ್ಯಂತ ದೃಢವಾಗಿ ಎಲೆಗಳು ವಜ್ರದಂತೆ ಕಾಣುತ್ತಿದ್ದವು. ಗರುಡನು ಇದು ತನಗೆ ಸರಿಯಾದ ಸ್ಥಳವೆಂದು ತಿಳಿದು ಆ ಗಜ ಕಚ್ಛಪಗಳ ಭಕ್ಷಣಕ್ಕಾಗಿ ಆ ದೊಡ್ಡ ಶಾಖೆಯ ಮೇಲೆ ಕುಳಿತನು. ಗರುಡನು ಅಲ್ಲಿ ಕುಳಿತೊಡನೆ ಅದರ ಭಾರಕ್ಕೆ ಆ ಶಾಖೆಯು, ಅಂದರೆ ಆ ಮರದ ಶಾಖೆಯು ಮುರಿದು ಹೋಯಿತು. ಆ ಶಾಖೆಯು ಮುರಿದು ಕೆಳಗೆ ಬೀಳುವ ಸಂಭವವನ್ನು ಆ ಶಾಖೆಯ ಕೆಳಗೆ ಕೆಲವು ಋಷಿಗಳು ಯಾಗಕ್ಕಾಗಿ ಯಜ್ಞ ಸಂಭಾರಗಳನ್ನು ಸಿದ್ಧಪಡಿಸಿಕೊಂಡು ಕುಳಿತಿರುವುದನ್ನು, ವಸುಗಳು, ವೈಖಾನಸ, ವಾಲಖಿಲ್ಯರೇ ಮೊದಲಾದ ಇನ್ನೂ ಅನೇಕ ಯತಿಗಳು ಅಲ್ಲಿ ಸೇರಿದುದನ್ನು ಕಂಡನು. ಅವರಿಗೆ ಇದರಿಂದ ಅಪಾಯವಾಗಬಹುದೆಂದು ಅವನ ಮನಸ್ಸಿಗೆ ಭೀತಿ ಹುಟ್ಟಿತು. ಆ ಕೊಂಬೆಯು ಕೆಳಗೆ ಬೀಳುವಷ್ಟರಲ್ಲಿಯೇ ಅದನ್ನು ತನ್ನ ಕೊಕ್ಕೆಯಿಂದ ಕಚ್ಚಿ ಹಿಡಿದುಕೊಂಡನು. ಎರಡು ಕಾಲುಗಳಲ್ಲಿ ಗಜ ಕಚ್ಚಪಗಳನ್ನು, ಬಾಯಲ್ಲಿ ಆ ದೊಡ್ಡ ಮರದ ಕೊಂಬೆಯನ್ನು ಕಚ್ಚಿಕೊಂಡು ಲೀಲಾಜಾಲವಾಗಿ ಮೇಲಕ್ಕೆ ಹಾರಿದನು. ಕೆಳಗಿದ್ದ ಋಷಿಗಳೆಲ್ಲರೂ ಈ ಆಶ್ಚರ್ಯವನ್ನು ನೋಡಿ, ಓಹೋ, ಇವನು ಗರುತ್ಮಂತನೇ ಇರಬೇಕು, ಬೇರೆ ಪಕ್ಷಿಗೆ ಇಂತಹ ಶಕ್ತಿಯಲ್ಲಿ ಇಷ್ಟೊಂದು ಮಹಾಭಾರವನ್ನು ವಹಿಸಿಕೊಂಡು ಆಟವಾಡುವಂತೆ ಆಕಾಶದಲ್ಲಿ ಹಾರುತ್ತಿರುವ ಇವನು ಮಹಾತ್ಮನಾದ ಗರುತ್ಮಂತನಲ್ಲದೆ ಬೇರೆಯಲ್ಲ. ಹೀಗೆ ಹಾರುವ ಶಕ್ತಿಯುಳ್ಳ ಈತನಿಗೆ ಗರುಡನೆಂಬ ಹೆಸರನ್ನೇ ಇಡುವೆವು ಎಂದರು. ಅದರಿಂದ ಈಚೆಗೆ ಅವನಿಗೆ ಗರುಡ ಎಂಬ ಹೆಸರು ಪ್ರಸಿದ್ಧವಾಯಿತು. ಗರುಡ ಅಂದರೆ ಅತ್ಯಂತ ಮಹತ್ತಾದ ಭಾರವನ್ನು ಹೊತ್ತು ಲೀಲಾಜಾಲವಾಗಿ ಹಾರುತ್ತಿರುವವನು ಎಂದು ಅರ್ಥ. ಗರುಡನು ಆ ಮೂರೂ ಮಹಾಭಾರಗಳೊಡನೆ ಭೂಮಿಯ ಅನೇಕ ಭಾಗಗಳನ್ನು ಸುತ್ತಿದನು. ಆ ಕೊಂಬೆಯನ್ನು ಬಿಸುಡುವುದಕ್ಕೆ ತಕ್ಕ ಸ್ಥಳವಾವುದು ಎಂದು ಅವನಿಗೆ ತಿಳಿಯಲೇ ಇಲ್ಲ. ಆಗ ಅವನ ಕಿವಿಗೆ ದೇವವಾಣಿಯೊಂದು ಕೇಳಿಸಿತು. ಇವನ ತಲೆಯ ಮೇಲೆ ದೇವದೂತನೊಬ್ಬನು, ಓ ಗರುಡ, ಓ ವೈನತೇಯ, ಸಮುದ್ರದ ಕೊನೆಯಲ್ಲಿ ಕುವಿಂದರೆಂಬ ಒಂದು ಕ್ರೂರ ಜನರ ನಿವಾಸ ಸ್ಥಾನವುಂಟು. ಅವರು ಧರ್ಮ ವಿದೂರರು, ಪಾಪಕರ್ಮಿಗಳು. ಆ ಸ್ಥಳದಲ್ಲಿ ಈ ವೃಕ್ಷಶಾಖೆಯನ್ನು ನೀನು ಬಿಸುಡಬಹುದು ಎಂದನು. ಈ ಮಾತನ್ನು ಕೇಳಿದೊಡನೆ ಗರುಡನು ಲವಣ ಸಮುದ್ರದ ಆಚೆಯ ದಡಕ್ಕೆ ಹೋಗಿ ಅಲ್ಲಿ ಆ ಶಾಖೆಯನ್ನು ಬಿಸುಟನು. ಆ ಶಾಖೆಯು ಬಿದ್ದ ವೇಗಕ್ಕೆ ಅಲ್ಲಿದ್ದ ಇಪ್ಪತ್ತಾರು ಜನಪದಗಳು ನಷ್ಟವಾದವು. ಅದು ಅತ್ಯಂತ ಕ್ರೂರ ಜನರ ಆವಾಸವೆಂದು ಪ್ರಸಿದ್ಧವಾಗಿದ್ದಿತು. ಅದಕ್ಕೆ ಶಾಖಾಪತನವೆಂಬ ಹೆಸರು ಈಗಲೂ ಪ್ರಸಿದ್ಧವಾಗಿದೆ. ಇದು ಮಹಾಭಾರತದ ಅನುಶಾಸನಿಕ ಪರ್ವದ ಇಪ್ಪತ್ತ ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.